ಹಾಯ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತು ವಿಡಿಯೋ ಮಾಡ್ತಾ ಇರೋದು computer embroidery blouses ತೋರಿಸ್ತಾ ಇದ್ದೀನಿ. ಸೊ ಇವತ್ತು ನಿಮಗೆ ಒಂದು ತ್ರೀ ಡಿಸೈನ್ಸ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಆರ್ಡ್ರ್ ಮಾಡೋದು ಹೇಗೆ ಅಂತಂದರೆ, ದಯವಿಟ್ಟು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ, ದಯವಿಟ್ಟು ಬುಕ್ ಮಾಡ್ಕೊಳ್ಳಿ. ಹಾಗೆ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಮತ್ತು ಸಿ ಒ ಡಿ ಕೊಡಿ ಅಂತೆಲ್ಲ ಕೇಳಬೇಡಿ, ಯಾಕೆಂದರೆ ಸಿ ಒ ಡಿ ಕೊಡೋದ್ರಿಂದ ಕೆಲವೊಂದು ಕಸ್ಟಮರ್ಸ್ ಏನು ಮಾಡ್ತಾರೆ ಅಂದರೆ, ಅವರಿಗೇನೋ ಆಟ ಆರ್ಡ್ರು ಮಾಡಿಬಿಡ್ತಾರೆ, ಆದರೆ ರಿಸೀವ್ ಮಾಡ್ಕೊಳ್ಳೋದಿಲ್ಲ. ಅದರಿಂದ ನಮಗೆ ಪ್ರಾಬ್ಲಮ್ ಆಗುತ್ತೆ. ನಾವು ನೋಡಿ ಮನೆಯಲ್ಲೇ <laughs> ಮಾಡ್ತಾ ಇರೋದು. ಸೊ ನಮ್ಮಂಥ ಸ್ಮಾಲ್ ಬಿಸ್ನೆಸ್ ಮಾಡೋರಿಗೆ ಅದು ತೊಂದರೆ ಆಗುತ್ತೆ. ಹಾಗಾಗಿ ನಾನು ಸಿ ಒ ಡಿ ಆಪ್ಷನ್ ಕೊಡೋಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಹಾಗೇ ತುಂಬ ಎಷ್ಟು ಅಂತಂದರೆ ತುಂಬಾ ಆಫರ್ಡೆಬಲ್ ಪ್ರೈಸಸಲ್ಲಿ ನಾನು ಕೊಡ್ತಾಯಿದ್ದೀನಿ. ತುಂಬ ಜಾಸ್ತಿ ರೇಟ್ ಅನ್ನೋ ಥರ ಎಲ್ಲ ಇರೋದಿಲ್ಲ. ಮತ್ತು ಸಿಂಪಲ್ ಸ್ಯಾರಿಗಳಿಗೆಲ್ಲ ಗ್ರ್ಯಾಂಡ್ ಬ್ಲೌಸಸ್ ಇರಬೇಕು ಅಂತ ಒಂದು ಆಫರಲ್ಲಿ ನಾನು ನಿಮ್ಗೆ ಕೊಡ್ತಾ ಇರ್ತೀನಿ. ಹಾಗೆ ಇನ್ನೊಂದು ಏನು ಹೇಳಬೇಕು ಅಂತ ಅಂದರೆ, ತುಂಬ ಮಿಡಲ್ ಕ್ಲಾಸ್ ಜನ, ನಮ್ಮಂಥ ಮಿಡಲ್ ಕ್ಲಾಸ್ ಜನಗಳಿಗೂ ಕೂಡ ನಮ್ಮ ಬ್ಲೌಸಸ್ಸು ರೀಚ್ ಆಗಬೇಕು. ತುಂಬ ಜಾಸ್ತಿ ಎಲ್ಲ ದುಡ್ಡು ಪ್ರೈಸ್ ಹೇಳ್ಬಿಟ್ರೆ ಅವ್ರಿಗೆ ಪಾಪ ತಗೊಳ್ಳೋದಕ್ಕಾಗೋದಿಲ್ಲ. ಆದರೆ ಇಷ್ಟ ಇರುತ್ತೆ, ನಾವು ಆ ಥರ ಹಾಕೊಬೇಕು ಅನ್ನೋ ಥರ ಇಷ್ಟ ಇರುತ್ತೆ. ಸೊ ಅಂಥವರಿಗೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ತುಂಬಾ ಆಫರ್ಡೆಬಲ್ ರೀಸನೇಬಲ್ ಪ್ರೈಸಸಲ್ಲಿ ನಾನು ಬ್ಲೌಸಸ್ನ ಸೇಲ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ಅದು ಸ್ವಲ್ಪ ಜನಕ್ಕೆ ರೀಚ್ ಆಗುತ್ತೆ, ರೆಕಮೆಂಡೇಷನ್ ಹೋಗುತ್ತೆ. ಸೊ ಆಗ ಅವರಿಗೆ ಏನಾದರೂ ನೀಡ್ಫುಲ್ ಇದ್ದರೆ ಅವರು ಪರ್ಚೇಸ್ ಮಾಡ್ತಾರೆ. ಸೊ ಅದರಿಂದ ನಮಗೂ ಹೆಲ್ಪ್ ಆಗುತ್ತೆ. ನೀವು ಮಾಡೋ ಲೈಕಿಂದ ಆಗಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಆಗಲಿ ನಮಗೆ ದುಡ್ಡು ಬರೋದಿಲ್ಲ. ನೀವು ಮಾಡೋ ಲೈಕಿಂದ ಬೇರೆ ಜನಕ್ಕೆ ರೆಕಮೆಂಡ್ ಹೋಗುತ್ತೆ. ಸೊ ಅವರಿಗೆ ಗೊತ್ತಾಗುತ್ತೆ ಈ ಥರನೂ ಸಿಗ್ತಾ ಇದೆ ಬ್ಲೌಸಸ್ಸು ಆಫರ್ಡೆಬಲ್ ಪ್ರೈಸಲ್ಲಿ ಅಂದ್ಬಿಟ್ಟು ರೆಕಮೆಂಡ್ ಹೋಗುತ್ತೆ. ಸೊ ಆಗ ಅವರು ಪರ್ಚೇಸ್ ಮಾಡೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ ಅಷ್ಟೇ. ನೀವು ಮಾಡೋ ಸಬ್ಸ್ಕ್ರೈಬಿಂದ ಆಗಿರ್ಬೋದು, ಲೈಕಿಂದ ಆಗಿರ್ಬೋದು, ನಮಗೆ ದುಡ್ಡು ಬರೋದಿಲ್ಲ. ಕೆಲವೊಬ್ಬರು ಅಂದ್ಕೊಂಡಿರ್ತಾರೆ ನಾವು ಸಬ್ಸ್ಕ್ರೈಬ್ ಮಾಡಿಬಿಟ್ರೆ, ಲೈಕ್ ಮಾಡಿಬಿಟ್ರೆ ಅವ್ರಿಗೆ ದುಡ್ಡು ಬರುತ್ತೆ, ಅವ್ರು ಬೆಳೆದು ಬಿಡ್ತಾರೆ ಅನ್ನೋ ಥರ ಇರುತ್ತೆ. ಸೊ ಆ ಥರ ಎಲ್ಲ ಏನಿರೋದಿಲ್ಲ. ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಏನು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದನ್ನು ನೀವು ಸಜೆಸ್ಟ್ ಮಾಡ್ಬೋದು ಕಮೆಂಟ್ ಬಾಕ್ಸಲ್ಲಿ. ಸೊ ಅದನ್ನು ನಾನು ಇಂಪ್ಲಿಮೆಂಟ್ ಮಾಡ್ಕೊತೀನಿ. ಸೊ ನಾನು ಹೊಸದಾಗಿ ಶುರು ಮಾಡ್ತಾ ಇರೋದ್ರಿಂದ ಬಿಸ್ನೆಸ್ಸು, ನಿಮ್ಮ ಐಡಿಯಾಸ್ಗಳು ಕೂಡ ನನಗೆ ಬೇಕಾಗುತ್ತೆ. ದಯವಿಟ್ಟು ಹೆಲ್ಪ್ ಮಾಡಿ. ಹಾಗೆ ಪ್ಲೀಸ್ ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಷ್ಟೇ. ಬನ್ನಿ ಫ್ರೆಂಡ್ಸ್, ನೋಡೋಣ.
ನೋಡ್ತಾ ಇರ್ಬೋದು, ನಾನಿವಾಗ ರಾಯಲ್ ಬ್ಲೂನಲ್ಲಿ ತೋರಿಸ್ತಾ ಇದ್ದೀನಿ. computer embroidery ರಾಯಲ್ ಬ್ಲೂನಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ರಾಯಲ್ ಬ್ಲೂನಲ್ಲಿ ತೋರಿಸ್ತಾ ಇದ್ದೀನಿ. ಇದು ಪ್ಯೂರ್ computer embroidery, ತುಂಬಾ ಚೆನ್ನಾಗಿದೆ ವರ್ಕು. ನಾನು ಶಾರ್ಟ್ಸ್ ವೀಡಿಯೋಸಲ್ಲೂ ಅಪ್ಲೋಡ್ ಮಾಡಿರ್ತೀನಿ. ಇದರಲ್ಲಿ ನಿಮಗೆ ಸರಿಯಾಗಿ ಕಾಣಿಸಿಲ್ಲ ಅಂತ ಅಂದರೆ ನೀವು ಶಾರ್ಟ್ಸ್ ವೀಡಿಯೋಸಲ್ಲಿ ನೋಡ್ಕೊಬೋದು. ಇದು ಫ್ರಂಟ್ ನೆಕ್ ಆಗಿರುತ್ತೆ, ಇದು ಫ್ರಂಟ್ ನೆಕ್ಕು, ಇದು ಬ್ಯಾಕ್ ನೆಕ್. ತುಂಬಾ ಗ್ರ್ಯಾಂಡ್ ಲುಕ್ ಆಗಿದೆ. ಹಾಗೆ ನೀವು ಪ್ರೈಸ್ನ ಕೇಳಿದ್ರೆ ಮಾತ್ರ ತುಂಬಾ ಶಾಕ್ ಆಗಿಬಿಡ್ತೀರ, ಅಷ್ಟು ಕಡಿಮೆ ಬೆಲೆಯಲ್ಲಿ ನಾವು ಕೊಡ್ತಾಯಿದ್ದೀವಿ. ಸ್ಲೀವ್ಸ್ ನೋಡೋಣ. ನೋಡಿ, ಸ್ಲೀವ್ಸ್ ಎಷ್ಟು ಗ್ರ್ಯಾಂಡಾಗಿದೆ ನೋಡಿ. ಫುಲ್ ಸ್ಲೀವ್ ಬರುತ್ತೆ. ನೀವು ಬೇಕು ಅಂದರೆ ಶಾರ್ಟ್ ಸ್ಲೀವ್ ಆಗು ಸ್ಟಿಚ್ ಮಾಡಿಸ್ಕೊಬೋದು. ಇನ್ ಕೇಸ್ ನಿಮ್ಗೆ ಸ್ಟಿಚಿಂಗ್ ಬೇಕು ಅಂದರೂ ಕೂಡ ನಾವು ಸ್ಟಿಚ್ ಮಾಡಿಕೊಡ್ತೀವಿ. ಇಲ್ಲ ನಮಗೆ ಪೀಸೇ ಸಾಕು, ಪೀಸ್ ಕೊಡಿ ನಾವು ಸ್ಟಿಚ್ ಮಾಡ್ಕೊತೀವಿ ಅಂದರೂ ಓಕೆ. ನೀವು ಇದನ್ನು ಶಾರ್ಟ್ ಸ್ಲೀವಾಗೂ ಸ್ಟಿಚ್ ಮಾಡ್ಕೊಬೋದು, ಫುಲ್ ಸ್ಲೀವಾಗೂ ಸ್ಟಿಚ್ ಮಾಡ್ಕೊಬೋದು. ನಿಮಿಷ ನಿಮಿಷ ನಾನು ಕೈಗೆ ಹಾಕ್ಕೊಂಡು ತೋರಿಸೋಣ ಅಂತ. ಯಾಕೋ ಸರಿಯಾಗಿ ಬರ್ತಾ ಇಲ್ಲ ಇವತ್ತು. ನೋಡ್ತಾ ಇರ್ಬೋದು, ಹೀಗೆ ಬರುತ್ತೆ. ನೀವು ಶಾರ್ಟ್ ಸ್ಲೀವ್ ಆಗಿ ಬೇಕಾದರೂ ಹಾಕೊಬೋದು ನೋಡಿ. ಹೀಗೆ ಶಾರ್ಟ್ ಸ್ಲೀವ್ ಆಗಿ ಬೇಕಾದರೂ ನೀವು ಸ್ಟಿಚ್ ಮಾಡ್ಕೊಬೋದು ನೋಡಿ. ಹೀಗೆ ಶಾರ್ಟ್ ಸ್ಲೀವ್ಗೂ ಬೇಕಾದರೆ ಆರಾಮಾಗಿ ನೀವು ಸ್ಟಿಚ್ ಮಾಡ್ಕೊಬೋದು, ಫುಲ್ ಸ್ಲೀವ್ ಆಗಾದರೂ ಮಾಡ್ಕೊಬೋದು ನೋಡಿ. ಹೀಗಿದೆ. ಇದು ಒಂದು ಸ್ಲೀವು, ಇದು ಇನ್ನೂ ಒಂದು ಸ್ಲೀವು. ತುಂಬಾ ಗ್ರ್ಯಾಂಡ್ ಲುಕ್ ಇರುತ್ತೆ. ಸಿಂಪಲ್ ಸೀರೆಗೆ ಆಗಿರ್ಬೋದು, ಪಟ್ಟು ಸ್ಯಾರೀಸ್ಗೆ ಆಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಇನ್ನೂ ಒಂದು ಕಲರು ನೋಡೋಣ. ಇದು ರಾಣಿ ಪಿಂಕ್ ಅಂತಾರಲ್ವ, ಆ colour. Back neck and front neck ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ. ನಿಮ್ಮ ಸ್ಯಾರಿಗೆ ಆರಾಮಾಗಿ ಮ್ಯಾಚ್ ಮಾಡ್ಕೊಬೋದು. ಅದರಲ್ಲಿ ಮೊದಲೆಲ್ಲ ಮದುವೆ ಆಗ್ಬಿಟ್ಟಿರ್ತಾರೆ, ಹಳೆ ರೇಷ್ಮೆ ಸೀರೆಗಳು ಅವೆಲ್ಲ ಸೈಜಸ್ ಆಗ್ತಾ ಇರಲ್ಲ ಬ್ಲೌಸಸ್ಸು. ಅವರೆಲ್ಲ ಏನು ಮಾಡೋದು, ನಮ್ಮ ಸ್ಯಾರಿಗಳು ವೇಸ್ಟ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲ, ನಿಮ್ಮ ಸ್ಯಾರಿಗಳು ವೇಸ್ಟ್ ಆಗೋದಿಲ್ಲ. ನೋಡ್ತಾ ಇರ್ಬೋದು, ಈ ಥರ ಗ್ರ್ಯಾಂಡಾಗೂ ಸಿಗುತ್ತೆ ನಿಮಗೆ, ಗ್ರ್ಯಾಂಡಾಗಿದೆ. ಇದನ್ನು ನೀವು ಆರಾಮಾಗಿ ನಿಮ್ಮ ಸ್ಯಾರಿಗೆ ಮ್ಯಾಚ್ ಮಾಡ್ಕೊಬೋದು. ನೋಡ್ತಾ ಇದ್ದೀರಾ? ಇದು ಒಂದು ಕಲರ್ ಆಯಿತು, ಅದು ರಾಣಿ ಪಿಂಕು. ಈಗ ನಾರ್ಮಲ್ ಪಿಂಕಲ್ಲಿ ನೋಡ್ಕೊಂಬರೋಣ. ನೋಡಿ ಎಷ್ಟು ಚೆನ್ನಾಗಿದೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಅಂದರೆ, ನೀವು ಒಂದೇ ಒಂದು ಸಣ್ಣದಾಗಿರೋ ಅಂಥ ಮಿಸ್ಟೇಕ್ನ ಕೂಡ ಹುಡ್ಕೋದಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಇದು. ನೋಡ್ತಾ ಇರಿ, ಇದು ಫ್ರಂಟ್ ನೆಕ್, ಇದು ಫ್ರಂಟ್ ನೆಕ್ಕು. ಸ್ಲೀವ್ಸ್ನ ತೋರಿಸ್ತೀನಿ ನೋಡಿ, ಎಷ್ಟು ಗ್ರ್ಯಾಂಡ್ ಇದೆ ಅಲ್ವಾ. ಇದು ಸಾಲದು ಅಂತ ಇದರಲ್ಲಿ ನಾವು ಕುಂದಾನ್ಸ್ ಕೂಡ ಯೂಸ್ ಮಾಡಿದ್ದೀವಿ, ನೋಡ್ತಾ ಇರ್ಬೋದು, ಕುಂದಾನ್ಸ್ ಕೂಡ ಯೂಸ್ ಮಾಡಿದ್ದೀವಿ. ಸೊ ಅದರಿಂದ ಗ್ರ್ಯಾಂಡ್ ಲುಕ್ ಬರ್ತಾ ಇದೆ. ಇದು ತುಂಬಾ ಚೆನ್ನಾಗಿದೆ computer embroidery ವರ್ಕ್. ನೋಡ್ತಾ ಇದ್ದೀರಾ, computer embroidery ವರ್ಕ್. ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ಇದು ಫ್ರಂಟ್ ಕ್ಯಾಮ್ರಾ ಆಗಿರೋದ್ರಿಂದ ನಿಮಗೆ ಸರಿಯಾಗಿ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೀನಿ, ದಯವಿಟ್ಟು ಬುಕ್ ಮಾಡ್ಕೊಳ್ಳಿ. Thank you. Please friends, like ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ. ನೀವು ನೀವು ಒಂದು ಲೈಕ್ ಮಾಡೋದ್ರಿಂದ ಅದು ತುಂಬ ಜನಕ್ಕೆ ರೆಕಮೆಂಡ್ ಹೋಗಿ, ಅವ್ರು ಯಾರಾದರೂ ನೀವು ಒಂದು ಹತ್ತು ಜನಕ್ಕೆ ರೆಕಮೆಂಡ್ ಮಾಡಿದ್ರೆ ಅದರಲ್ಲಿ ಒಬ್ಬರು ತಗೊಂಡ್ರು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಮನೇಲೇ ಕುತ್ಕೊಂಡು ಮಾಡೋದ್ರಿಂದ ಸೊ ಅದು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ದಯವಿಟ್ಟು ಯಾರೂ ಯೋಚನೆ ಮಾಡಬೇಡಿ ಲೈಕ್ ಮಾಡೋದಕ್ಕೆ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.